ರಾಜಧಾನಿ ಮಂದಿ ಸನ್ಸ್ಟ್ರೋಕ್ಗೆ ಪತರಗುಟ್ಟಿದ್ದಾರೆ. ಹಗಲಷ್ಟೇ ಅಲ್ಲ, ರಾತ್ರಿಯೂ ಸುಡು ಬಿಸಿಲಿನ ಅನುಭವವಾಗ್ತಿದೆ. ಇದು ಜನರ ಆರೋಗ್ಯದ ಮೇಲೂ ವ್ಯತಿರಿಕ್ತ ಪರಿಣಾಮ ಬೀರ್ತಿದೆ. ಇನ್ನು ನಗರದಲ್ಲಿ ಬೋರ್ವೆಲ್ಗಳು ಕೈಕೊಟ್ಟು ಜನರು ಕಣ್ಣೀರು ಹಾಕ್ತಿದ್ದಾರೆ.
ಕೆಂಡದಂತ ಬಿಸಿಲು, ರಸ್ತೆಯಲ್ಲಿ ನಡೆಯೋಕಾಗಲ್ಲ, ವಾಹನಗಳಲ್ಲೂ ಹೋಗೋಕಾಗಲ್ಲ. ಬಿಸಿಲಿನ ಝಳಕ್ಕೆ ಬೆಂಗಳೂರು ಜನರು ಬೆಂದು ಹೋಗ್ತಿದ್ದಾರೆ. ಇದೀಗ ಸಿಟಿ ಜನರ ನಿದ್ರೆಯನ್ನು ಬಿಸಿಲು ಕಸಿದುಕೊಂಡಿರುವುದು ಗೊತ್ತಾಗಿದೆ. ಹಗಲಲ್ಲಿ ಮೂವತ್ತೇಳು ಡಿಗ್ರಿ, ರಾತ್ರಿ ವೇಳೆಯೂ ಇಪ್ಪತ್ನಾಲ್ಕು ಡಿಗ್ರಿ ಉಷ್ಣಾಂಶ. ಹನ್ನೆರಡು ವರ್ಷಗಳಲ್ಲೇ ಬೆಂಗಳೂರಿನಲ್ಲಿ ದಾಖಲೆಯ ತಾಪಮಾನ. ರಾಜಧಾನಿ ಬೆಂಗಳೂರಿನಲ್ಲಿ ತಾಪಮಾನ ಹೆಚ್ಚಳ ದಂಗು ಬಡಿಸಿದೆ. ಹಗಲಲ್ಲಿ ತಾಪಮಾನ ಮೂವತ್ತೇಳು ಡಿಗ್ರಿ ತಲುಪಿದೆ. ಇದು ಕಳೆದ ಮೂರು ವರ್ಷದಲ್ಲಿ ಅತ್ಯಧಿಕ ತಾಪಮಾನವಾಗಿದೆ. ಮತ್ತೊಂದು ಸಂಗತಿ ಏನಂದ್ರೆ, ರಾತ್ರಿ ವೇಳೆಯೂ ಇಪ್ಪತ್ನಾಲ್ಕು ಡಿಗ್ರಿಯಷ್ಟು ಉಷ್ಣಾಂಶ ದಾಖಲಾಗ್ತಿದೆ. ಹೌದು, ಕಳೆದ ಸೋಮವಾರ ಮತ್ತು ಮಂಗಳವಾರ ಕ್ರಮವಾಗಿ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಡಿಗ್ರಿ, ಇಪ್ಪತ್ನಾಲ್ಕು ಪಾಯಿಂಟ್ ಮೂರು ಡಿಗ್ರಿ ಉಷ್ಣಾಂಶ ದಾಖಲಾಗಿದೆ. ಇದು ಕಳೆದ ಹನ್ನೆರಡು ವರ್ಷಗಳಲ್ಲೇ ಅತ್ಯಧಿಕ ತಾಪಮಾನವಾಗಿದೆ. ರಾತ್ರಿ ವೇಳೆ ತಾಪಮಾನ ಹೆಚ್ಚಳದಿಂದ ಜನರಲ್ಲಿ ಅನಾರೋಗ್ಯ ಹೆಚ್ಚಾಗ್ತಿದೆ. ಶೆಕೆಯಿಂದ ನಿದ್ರಾಹೀನತೆ ಕಾಡ್ತಿದೆ. ಇದು ಮತ್ತಷ್ಟು ಆರೋಗ್ಯ ಸಮಸ್ಯೆಗೆ ದಾರಿ ಮಾಡಿಕೊಡಲಿದೆ ಅಂತ ತಜ್ಞರು ಎಚ್ಚರಿಸಿದ್ದಾರೆ. ಬಿಸಿಲ ಝಳ ಒಂದ್ ಕಡೆಯಾದ್ರೆ ನೀರಿಗಾಗಿ ನಗರದಲ್ಲಿ ಹಾಹಾಕಾರ ಮುಂದುವರೆದಿದೆ. ಲಕ್ಷ್ಮೀದೇವಿ ನಗರ ಹಾವಾಡಿಗರ ಕಾಲೋನಿಗೆ ಜಲಕಂಟಕ. ಲಗ್ಗೆರೆ ಸಮೀಪದಲ್ಲಿರೋ ಹಾವಾಡಿಗರ ಕಾಲೋನಿ, ಲಕ್ಷ್ಮೀದೇವಿ ನಗರದ ಸುತ್ತಮುತ್ತ ನೀರಿಗೆ ಸಮಸ್ಯೆ ಎದುರಾಗಿದೆ. ಎರಡು ದಿನಕ್ಕೊಮ್ಮೆ ಬರೋ ಅಲ್ಪ ಸ್ವಲ್ಪ ನೀರನ್ನೇ ಡ್ರಮ್ಗಳಲ್ಲಿ ತುಂಬಿಸಿಕೊಂಡು ಜನ ಸರ್ಕಸ್ ಮಾಡ್ತಿದ್ದಾರೆ. ಏರಿಯಾದಲ್ಲಿ ಮುನ್ನೂರ ಹತ್ತೊಂಬತ್ತು ಕುಟುಂಬಗಳಿದ್ದು ಜಲಮಂಡಳಿ ಅಲ್ಲಲ್ಲಿ ಟ್ಯಾಂಕ್ಗಳನ್ನ ಇಟ್ಟಿದೆ. ಆದರೆ ನಲ್ಲಿಗಳಲ್ಲಿ ಎರಡು ದಿನಕ್ಕೊಮ್ಮೆ ತೀರಾ ಸಣ್ಣಗೆ ನೀರು ಬರ್ತಿದೆ. ಅರ್ಧ ಗಂಟೆಯಷ್ಟೇ ಬರೋ ನೀರನ್ನ ಡ್ರಮ್ಗಳಿಗೆ ತುಂಬಿಸಿಕೊಳ್ಳುತ್ತಿದ್ದಾರೆ.
ನಮ್ಮ ನೀರಿಂದು ತುಂಬ ಕಷ್ಟ. ಕುಡಿಯೋ ನೀರು ವಾರಕ್ಕೊಂದ್ಸಲ ಬಿಡ್ತಾರೋ ಇಲ್ಲ, ಅದೂ ಇಲ್ಲ ನೋಡಿ. ಕುಡಿಯೋಕೆ ಬರೋ ಕಡೆ ಒಂದೊಂದು ಬಿಂದಿಗೆ ತೊಗೊಂಡು ಬರ್ತೀವಿ. ನಮ್ಮಂಥ ವಯಸ್ಸಾಗಿದ್ದವ್ರ ಕಷ್ಟ, ಏನು ಮಾಡೋಣ. ರೋಡ್ ನೋಡಿದ್ರೆ ಈ ಥರ ಐತೆ. ನೀರು ಉಪ್ಪು ನೀರೂ ಬಿಡಲ್ಲ, ಕುಡಿಯೋ ನೀರೂ ಬಿಡಲ್ಲ.
ಕಾವೇರಿ ನೀರು ಎಸ್ಟಿಪಿ ವಾಟರ್ಗೆ ಫುಲ್ ಡಿಮ್ಯಾಂಡ್. ನಗರದಲ್ಲಿ ಜಲದಾಹ ಹೆಚ್ಚಾಗ್ತಿದೆ. ಆದರೆ ಎಲ್ಲ ಏರಿಯಾಗಳಲ್ಲಿ ಕಾವೇರಿ ನೀರು ಪೂರೈಕೆಯಾಗ್ತಿಲ್ಲ. ಹೀಗಾಗಿ ಎಸ್ಟಿಪಿ ನೀರಿಗೆ ಬೇಡಿಕೆ ಹೆಚ್ಚಾಗಿದೆ. ಕಟ್ಟಡ ಕಾಮಗಾರಿಗಳಿಗೆ ಇದೇ ನೀರನ್ನ ಬಳಸ್ತಿದ್ದಾರೆ. ಈ ಮೊದಲು ಅರವತ್ತು ಸಾವಿರ ಲೀಟರ್ ಮರುಬಳಕೆಗಷ್ಟೇ ಬೇಡಿಕೆ ಇತ್ತು. ಈಗ ಅರವತ್ತು ಲಕ್ಷ ಲೀಟರ್ ಮರುಬಳಕೆಯ ನೀರಿಗೆ ಬೇಡಿಕೆ ಇದೆ.
ನಮ್ಮ ಬಿಫೋರ್ ವಾಟರ್ ಶಾರ್ಟೇಜ್ ಇಶ್ಯೂಸು ನಮಗೆ ಕೇವಲ ಅರವತ್ತು ಸಾವಿರ ಲೀಟ್ರ್ ಮಾತ್ರ ಪ್ರತಿ ದಿವಸಕ್ಕೆ ಡಿಮಾಂಡ್ ಇತ್ತು. ಈಗ ಅರವತ್ತು ಲಕ್ಷ ಲೀಟ್ರಿಗೆ ಡಿಮಾಂಡ್ ಬಂದಿದೆ. ನಮ್ಮ ಕಡೆಯಿಂದ ಈಗ ನೇರವಾಗಿ ಖಾಸಗಿ ಟ್ಯಾಂಕರ್ಗಳನ್ನು ಜಿಲ್ಲಾಧಿಕಾರಿಗಳ ಆದೇಶ ಮೇರೆಗೆ ಪಡೆದುಕೊಂಡು ಎಲ್ಲೆಲ್ಲಿ ಟ್ಯಾಂಕರ್ಗಳಿಗೆ ಟ್ರೀಟೆಡ್ ವಾಟರ್ ಬೇಕಾಗುತ್ತೆ ಅಲ್ಲಿ ತಲುಪಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಒಂದ್ ಕಡೆ ಜಲದಾಹ, ಮತ್ತೊಂದ್ ಕಡೆ ಬಿಸಿಲು, ಇದರ ಜೊತೆಗೆ ರಾತ್ರಿ ಕೂಡ ಶೆಕೆಯೋ ಶೆಕೆ. ಸಿಟಿ ಜನರಂತೂ ಮುಂಗಾರು ಯಾವಾಗ ಬರುತ್ತೆ ಅಂತ ಕಾಯ್ತಿದ್ದಾರೆ. ವಿನಾಯಕ್ ಗುರವ್ ಜೊತೆ ಶಾಂತಮೂರ್ತಿ, ಟಿವಿ ನೈನ್, ಬೆಂಗಳೂರು.